ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ, ಸಂತಾನ ಯೋಗ, ಸಂತಾನ ಭಾಗ್ಯ ನಮ್ಮ ಜಾತಕದಲ್ಲಿದೆಯಾ ಅಂತ ಸುಮಾರು ಜನ ಪ್ರಶ್ನೆ. ನೋಡಿ, ಇಲ್ಲಿ ಎಷ್ಟೊಂದು ಜನಕ್ಕೆ ಯಾವ ರೀತಿ ಸಮಸ್ಯೆ ಅನುಭವಿಸ್ತಿರ್ತಾರೆ ಅಂದರೆ, ಪ್ರತಿಯೊಬ್ಬರೂ ಈ ಸಮಸ್ಯೆ ಅನುಭವಿಸಿರ್ತಾರೆ. ವಯಸ್ಸಿಗೆ ಬಂದಮೇಲೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆದಮೇಲೆ ಮದುವೆ ಆಗಿಲ್ವಾ ಅಂತ ಕೇಳ್ತಿರ್ತಾರೆ. ಮದುವೆ ಆದಮೇಲೆ ಮಕ್ಕಳಾಗಿಲ್ವಾ ಅಂತ ಕೇಳ್ತಿರ್ತಾರೆ. ಮಕ್ಕಳಾದ್ಮೇಲೆ ಎಷ್ಟು ಮಕ್ಕಳು ಅಂತ ಕೇಳ್ತಿರ್ತಾರೆ. ಇದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಗಂಡ ಮತ್ತು ಹೆಂಡತಿ ಆದಮೇಲೆ, ಮದುವೆ ಆದಮೇಲೆ ಪ್ರತಿಯೊಬ್ಬರೂ ಇದನ್ನ ಫೇಸ್ ಮಾಡೇ ಮಾಡಿರ್ತಾರೆ ಈ ಸೊಲ್ಯೂ ಈ ಪ್ರಾಬ್ಲಮ್ನ. ಏನು ಈ ಸಮಸ್ಯೆ ಆಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಮದುವೆನೇ ಮೂವತ್ತೈದು ವರ್ಷ ನಲವತ್ತು ವರ್ಷಕ್ಕಾಗಿರುತ್ತೆ, ಮದುವೆನೇ ಲೇಟ್. ಯಾಕಂದ್ರೆ ಅವರ ಜಾತಕದಲ್ಲಿ ಕಸ್ಬಂತ ನೋಡ್ಬೇಕಾದ್ರೆ ನಾವು ಏಳನೇ ಮನೆ ವಕ್ರಿಯಾಗಿರುತ್ತೆ. ಏಳನೇ ಮನೆ ವಕ್ರಿ ಆದಾಗ ಮದುವೆ ಜೀವನ ತುಂಬಾ ಲೇಟ್, ಮೂವತ್ತು ವರ್ಷ, ಮೂವತ್ತೆರಡು, ಮೂವತ್ತೈದು ಹಿಂಗೆಲ್ಲ ಆಗಿರುತ್ತೆ. ಇದನ್ನೆಲ್ಲ ಅವರು ಫೇಸ್ ಮಾಡ್ಬೇಕಾಗುತ್ತೆ. ಸರಿ, ಹೆಂಗೋ ಮದುವೆ ಅಂತೂ ಆಯ್ತು. ನೆಕ್ಸ್ಟು ಅವರ ಮಕ್ಕಳು, ಅಲ್ಲೂ ಏನಾದರೂ ಅವರ ಐದನೇ ಮನೆ ಕಸ್ಬ ಅಂತ ಚೆಕ್ ಮಾಡ್ಬೇಕಾದ್ರೆ ಅಲ್ಲೂ ಏನಾದರೂ ರೆಟ್ರೋ ಆಗ್ಬಿಟ್ರೆ ಮಕ್ಕಳು ಭಾಗ್ಯನೂ ತುಂಬಾ ಲೇಟ್ ಆಗ್ಬಿಡುತ್ತೆ. ಅವ್ನು ಮೂವತ್ತೈದು ವರ್ಷಕ್ಕೆ ಮದುವೆ ಆದ್ರೂ ಮಕ್ಕಳು ಒಂದು ಐದು ವರ್ಷ ಎಂಟು ವರ್ಷ ಡಿಲೇ ಮಾಡಿಬಿಡುತ್ತೆ. ಎಷ್ಟೊಂದು ಜನ ನೋಡಿರ್ಬೋದು, ಒಂದು ಹತ್ತು ವರ್ಷ ಆದ್ರೂ ಮಕ್ಕಳಾಗಿರಲ್ಲ. ಜಾತಕದಲ್ಲಿ ಇರುತ್ತೆ ಕಾಂಬಿನೇಷನ್, ಮಕ್ಕಳು ಭಾಗ್ಯ ಖಂಡಿತ ಇರುತ್ತೆ, ಬಟ್ ಆಗ್ತಿರಲ್ಲ. ಇದಕ್ಕೆಲ್ಲ ಏನಪ್ಪ ಕಾರಣ ಅಂದ್ರೆ, ಪ್ರಮುಖವಾಗಿ ಅವರ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಒಂದು ಕೊಡಬೇಕು. ನಾವು ಯಾವುದೇ ಒಂದು ಈ ರೀತಿ ಸಮಸ್ಯೆಗಳಿಗೆ ಫಸ್ಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ. ಹುಡುಗ ಹುಡುಗಿ ಹುಡುಗ ಹುಡುಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾದ್ರೆ ಬಯೋಲಾಜಿಕಲಿ ಅವರು ಫಿಟ್ ಆಗಿರ್ತಾರೆ, ಏನು ರಿಸಲ್ಟ್ ತಗೊಳ್ತಾರೆ ಕರೆಕ್ಟ್ ಆಗಿರುತ್ತೆ. ಅವರ ಒಂದು ಇಬ್ರು ಬಾಡಿ ಸ್ಕ್ಯಾನ್ ಮಾಡ್ಬೇಕಾದ್ರೆ ಯಾವುದೇ ರೀತಿಯ ನ್ಯೂನತೆ ಇರಲ್ಲ, ಪ್ರಾಬ್ಲಮ್ಸ್ ಇರಲ್ಲ. ಬಟ್ ಆದ್ರೂ ಮಕ್ಕಳಾಗ್ತಿರಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅವರ ಒಂದು ದಶದಲ್ಲಾಗ್ಲಿ ಭುಕ್ತಿಲಾಗ್ಲಿ ಕಾಂಬಿನೇಷನ್ ಅವರ ಲಗ್ನದಿಂದ ಲಗ್ನದಿಂದ ಐದನೇ ಮನೆ, ಒಂಬತ್ತನೇ ಮನೆ, ಎರಡನೇ ಮನೆ ಆಕ್ಟಿವ್ ಅಟ್ಲೀಸ್ಟ್ ಆಗ್ಬೇಕಾಗುತ್ತೆ. ಆ ಬಂದಾಗ ಅವ್ರಿಗೆ CHILDBIRTH ಯೋಗ, ಸಂತಾನ ಭಾಗ್ಯ ಇದು ಆಗುತ್ತೆ. ನೋಡಿ, ಇಲ್ಲಿ ನಾವು ಕಾಂಬಿನೇಷನ್ಸ್ ಡಾಕ್ಟ್ರು ಇದು ಎಷ್ಟೇ ನಾವು ಮುಂದುವರೆದಿದ್ರು, ಅವ್ರು ಎಷ್ಟೇ ಸೈಂಟಿಫಿಕ್ ಆಗಿ ಮುಂದುವರೆದ್ರು ಏನಕ್ಕೆ ಸಮಸ್ಯೆ ಇದೆ ಅಂತ ಯಾರು ಕಂಡುಹಿಡಿಯೋಕ್ಕಾಗಲ್ಲ. ಅವರ ಒಂದು ಪರ್ಸನಲ್ ಹಾರೋಸ್ಕೋಪಲ್ಲಿ ಚೆಕ್ ಮಾಡಬೇಕಾದ್ರೆ ಕಾಂಬಿನೇಷನ್ಸ್ ಎಲ್ಲ ಏನಾದ್ರೂ ನಾನೀಗ ಬರ್ದಂಗೆ ಒನ್ ಫೋರ್ ಟೆನ್ ಒಂದನೇ ಮನೆ, ನಾಲ್ಕನೇ ಮನೆ, ಹತ್ತನೇ ಮನೆ ಏನಾದ್ರೂ ಇದ್ರೆ ಅವ್ರಿಗೆ ತುಂಬಾ ನಿಧಾನ ಆಗ್ತಾ ಇರುತ್ತೆ. ದಶಾಭುಕ್ತಿಗಳಲ್ಲೂ ಈ ಕಾಂಬಿನೇಷನ್ಸ್ ಬಂದ್ಬಿಟ್ರೆ, ನೆಗೆಟಿವ್ ಕಾಂಬಿನೇಷನ್ಸ್ ಬಂದ್ರೆ ಅವ್ರು ಏನೇ ಪ್ರಯತ್ನ ಪಟ್ರು ಆಗಲ್ಲ. ಅವ್ರಿಗೆ ಕಾಂಬಿನೇಷನ್ಸ್ ಅಲ್ಲಿ ಯಾವಾಗ ಬರುತ್ತೆ, ಎರಡು ವರ್ಷಕ್ಕ ಮೂರು ವರ್ಷಕ್ಕ ಅಂದ್ರೆ ತುಂಬಾನೇ ಸ್ಟ್ರೆಸ್ ಆಗಿರುತ್ತೆ ಎಷ್ಟೊಂದ್ ಜನಕ್ಕೆ. ಎಷ್ಟೊಂದ್ ಜನ ಡೈವರ್ಸ್ ಆಗಿರೋ ಚಾನ್ಸಸ್ಸು ಇರುತ್ತೆ. ಯಾಕಂದ್ರೆ ಮಕ್ಕಳಾಗಿಲ್ಲ ಅಂದ್ಬಿಟ್ಟು ಡೈವರ್ಸು ತಗೊಬಿಟ್ಟಿರ್ತಾರೆ. ಈ ರೀತಿ ಕಾಂಬಿನೇಷನ್ಸ್ ಇದ್ರೆ ಪ್ರಾ ಒನ್ ಒನ್ ಫೋರ್ ಟೆನ್ ಅದು ಪ್ರತಿಯೊಬ್ಬರು ಅನುಭವಿಸ್ಬೇಕಾಗುತ್ತೆ. ಸೊ ಈ ಕಾಂಬಿನೇಷನ್ಸ್ ನಮಗೆ ಎಲ್ಲಿ ತನಕ ಇರುತ್ತೆ, ಮತ್ತೆ ನಮಗೆ ಮಕ್ಕಳು ಭಾಗ್ಯ ಇದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಫಸ್ಟ್ ನಾವು ತಿಳ್ಕೊಬೇಕಾಗಿರೋದು ಲಗ್ನದಿಂದ ಐದನೇ ಮನೆ ಪೂರ್ವ ಪುಣ್ಯ. ನಮ್ದು ಪೂರ್ವ ಪುಣ್ಯ ತುಂಬಾ ಚೆನ್ನಾಗಿದ್ರೆ ಖಂಡಿತ ಆಗ್ಬಿಡುತ್ತೆ. ಅದೇ ಏನಾದ್ರೂ ನಮ್ಮ ಪೂರ್ವ ಪುಣ್ಯ ಸ್ವಲ್ಪ ಕೆಟ್ಟಿದ್ರೆ ಸ್ವಲ್ಪ ನಿಧಾನ ಆಗುವಂಥದ್ದು ಆಗುತ್ತೆ. ಎಂಟು ವರ್ಷನೋ ಹತ್ತು ವರ್ಷನೋ ಆಗುತ್ತೆ, ಖಂಡಿತ ಆಗುತ್ತೆ. ಈ ತಾಳ್ಮೆ ತಡ್ಕೋಬೇಕಾಗಿರೋದು. ನಾವು ಜ್ಯೋತಿಷ್ಯ ಶಾಸ್ತ್ರ ಏನಕ್ಕೆ ನೋಡ್ಬೇಕು ಅಂದ್ರೆ, ಅಲ್ಲಿ ಜ್ಯೋತಿಷ್ಯ ಶಾಸ್ತ್ರ ನಮ್ಮನ್ನೆಲ್ಲ ಆ, ಕೋಟಿ ಕೋಟ್ಯಾಧೀಶ್ವರ ಮಾಡುತ್ತಾ, ಮಕ್ಳು ಭಾಗ್ಯ ಎಲ್ಲ ಬಂದ್ಬಿಡುತ್ತಾ, ಹಂಗಲ್ಲ. ಇದೆಯಾ ಇಲ್ವಾ ಅನ್ನೋದಕ್ಕೆ ತಿಳ್ಕೊಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವಾಗಿದೆ ಟೈಮ್ ಬೇಸ್ಡ್ ಅಸ್ಟ್ರಾಲಜಿ ಅಂದ್ರೆ ಟೈಮ್ ಬೇಸ್ಡ್. ಯಾವಾಗ ಬರುತ್ತೆ ನಮ್ಗೆ ಮಕ್ಳು ಭಾಗ್ಯ, ಮದ್ವೆ ಯಾವಾಗುತ್ತೆ, ಹೋಗ್ಲಿ ಬೇಗ ಆಗುತ್ತಾ ನಿಧಾನ ಆಗುತ್ತಾ, ಇದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಮೇನ್ ಆಗಿ ಯಾರ್ಯಾರು ಈಗ ಬಯೋಲಾಜಿಕಲ್ ಅವರೆಲ್ಲ ಫಿಟ್ ಆಗಿದ್ದಾರೆ ಅಂದ್ರೆ ಎಷ್ಟೊಂದು ಜನ I V F ಹೋಗಿ ಅಂತ ಹೇಳ್ತಾರೆ, ಸ್ವಲ್ಪ ಇನ್ನ ಬೇರೆ ಬೇರೆ ಟ್ರೀಟ್ಮೆಂಟ್ನ ತಗೊಳ್ಳಿ ಅಂತ ಹೇಳ್ತಾರೆ. ಅದು ತಗೊಳಕ್ಕಿಂತ ಮುಂಚೆ ನಮ್ಮ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಏನಿದೆ, ಯಾಕಂದ್ರೆ ಅವ್ರಿಗೆ ನ್ಯಾಚುರಲ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಪ್ರತಿಯೊಬ್ಬರಿಗೂ ನ್ಯಾಚುರಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಎಂಟು ವರ್ಷಕ್ಕೋ ಏಳು ವರ್ಷಕ್ಕೋ ಇರುತ್ತೆ. ಬಟ್ ಯಾರಿಗೆ ತಾಳ್ಮೆ ಇರಲ್ಲ, ಕಾಯೋ ತಾಳ್ಮೆ ಇರಲ್ಲ. ಆಮೇಲೆ ಈ ಸಮಾಜದಲ್ಲಿ ಏನಾಗಿದೆ ಅಂದ್ರೆ ಏನೇ ಒಂದು ಡಿಲೇ ಆದ್ರೂ ಓ ಹುಡುಗಿ ಸರಿ ಇಲ್ಲ, ಸೊ ಅದಕ್ಕೆ ಈ ರೀತಿ ಪ್ರಾಬ್ಲಮು. ಯಾಕಂದ್ರೆ ಹುಡುಗನ ಬಗ್ಗೆ ಯಾರು ಏನು ಮಾತಾಡಲ್ಲ, ಓ ಹುಡುಗ ಕರೆಕ್ಟ್ ಆಗಿದ್ದಾನೆ, ಹುಡುಗಿಯಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಫೇಸ್ ಮಾಡ್ಬಿಡ್ತಾರೆ. ಅದಕ್ಕೆ ಅವರ ಒಂದು ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಚೆಕ್ ಮಾಡಿಕೊಂಡು ಕಾಂಬಿನೇಷನ್ಸ್ ಅಲ್ಲಿ ಐದನೇ ಮನೆ ಒಂಬತ್ತು ಗ್ರಹಗಳಲ್ಲಿ ಯಾವ್ದಾದ್ರೂ ಒಂದು ಗ್ರಹ ಆದ್ರೂ ಐದನೇ ಮನೆ ಮನೆ ಆಕ್ಟಿವೇಟ್ ಆಗುತ್ತೆ. ಲಗ್ನದಿಂದ ಯಾವುದೇ ಒಂದು ಮೇಷ ಲಗ್ನನೋ ವೃಷಭ ಲಗ್ನನೋ ಅಲ್ಲಿಂದ ಐದನೇ ಮನೆ ಯಾವುದು ಆಕ್ಟಿವೇಟ್ ಆಗುತ್ತೆ, ಆ ದಶಾಭುಕ್ತಿ ಬಂದಾಗ ಅಂತರ್ಭುಕ್ತಿ ಬಂದಾಗ ಅವರು ಗರ್ಭಧಾರಣೆ ಆಗುವಂಥದ್ದು, ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಕನ್ಫ್ಯೂಷನ್, ನಮಗೆ ಕಾಂಬಿನೇಷನ್ಸ್ ಒಂದು ಪ್ಲಸ್ ಇದ್ರೆ ಒಂದು ಮೈನಸ್, ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಅವ್ರಿಗೇನಾದ್ರು ಒನ್ ಫೋರ್ ಟೆನ್ ಕಾಂಬಿನೇಷನ್ಸ್ ಅಲ್ಲಿ ಉದಾಹರಣೆಗೆ ಈ ಕಾಂಬಿನೇಷನ್ಸ್ ಬ್ಯಾಡ್ ಸರ್, ಇದನ್ನ ತೆಗ್ದಾಕೊಳ್ಳೋಣ ಅಂದ್ರೆ ಇಲ್ಲ, ಇದಕ್ಕೇನಾದ್ರೂ ಹನ್ನೊಂದನೇ ಮನೆ ಆಡ್ ಆದ್ರೆ ಅವ್ರೇನಾದ್ರೂ ರಿಯಲ್ ಎಸ್ಟೇಟ್ ಮಾಡ್ತಿದ್ರೆ, ಮನೆ ಕಟ್ತಿದ್ರೆ, ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಿದ್ರೆ ಈ ಕಾಂಬಿನೇಷನ್ಸ್ ಇದೇ ಬೇಕು, ಇದೇ ಕಾಂಬಿನೇಷನ್ಸ್ ಬೇಕು. ಆದ್ರೆ ಮಕ್ಳ ವಿಚಾರಕ್ಕೆ ಬಂದಾಗ ಈ ಕಾಂಬಿನೇಷನ್ಸ್ ನೆಗೆಟಿವ್ ಆಗಿರುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಪ್ಲಸ್ ಒಂದು ಗುಡ್ ಆದ್ರೆ ಇನ್ನೊಂದು ಬ್ಯಾಡ್ ಇರುತ್ತೆ. ಸೊ ಇದಕ್ಕೆ ನಾವು ಈ ಕಾಂಬಿನೇಷನ್ಸ್ ಅಂದ್ರೆ ಐದನೇ ಮನೆ ಯಾವಾಗ ಆಕ್ಟಿವೇಟ್ ಆಗುತ್ತೆ ಅನ್ನೋದು ನೋಡ್ಕೋಬೇಕು. ಐದನೇ ಮನೆ ಇಲ್ವಾ, ಒಂಬತ್ತನೇ ಮನೆ, ಎರಡನೇ ಮನೆ, ಇದನ್ನ ಆಕ್ಟಿವೇಟ್ ಮಾಡ್ಕೋಬಹುದು. ಆಕ್ಟಿವೇಟ್ ಮಾಡ್ಕೊಳ್ಳೋದು ಅಂದ್ರೆ ಹೆಂಗೆ, ಆ ಗ್ರಹಕ್ಕೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡುವಂಥದ್ದು, ಆ ಗ್ರಹಕ್ಕೆ ಅತಿ ಹೆಚ್ಚು ರುದ್ರಾಕ್ಷಿ ಧಾರಣೆ ಮಾಡುವಂಥ, ಆ ಗ್ರಹಕ್ಕೆ ರತ್ನಗಳನ್ನ ನಾವು ಯೂಸ್ ಮಾಡುವಂಥದ್ದು, ಈ ರೀತಿ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಡಿಪ್ರೆಸ್ ಆಗುವಂಥದ್ದು ಏನಿಲ್ಲ. ಯಾಕಂದ್ರೆ ಡಿಪ್ರೆಸ್ ಆಗೋದೇ ನಮ್ಗೆ ಮಕ್ಕಳಾಗಿಲ್ಲ ಅಂತ ಎಷ್ಟೊಂದು ಜನ ಡಿಪ್ರೆಸ್ ಆಗಲ್ಲ. ಈ ಜನಗಳನ್ನ ಮಾತು ಕೇಳಿ ಕೇಳಿನೇ ಡಿಪ್ರೆಸ್ ಆಗೋಗಿರ್ತಾರೆ. ಅವ್ರು ಚೆನ್ನಾಗೇ ಇರ್ತಾರೆ, ಗಂಡ ಹೆಂಡತಿ ನಿಧಾನಕ್ಕೆ ಆಗೋಣ, ಐದು ವರ್ಷ ಬಿಟ್ಟಾಗ್ಲಿ ಅಂತಾನೆ ಮೆಂಟಲಿ ಪ್ರಿಪೇರ್ ಆಗಿರ್ತಾರೆ. ಈ ಸಮಾಜದಲ್ಲಿ ಏನಾಗಿದೆ ಅಂದ್ರೆ ಕೇಳಿ ಕೇಳಿ ಅವ್ರನ್ನ ಡಿಪ್ರೆಸ್ ಮಾಡುವಂಥದ್ದು, ಆಫೀಸಲ್ಲಿ ಕೇಳಿ ಡಿಪ್ರೆಸ್ಸು, ಮನೆಯಲ್ಲಿ ಡಿಪ್ರೆಸ್ಸು, ಮದುವೆ ಆಗಿಲ್ವಾ ಅಂತ ಕೇಳಿ ಕೇಳಿ ಡಿಪ್ರೆಸ್ ಹೋಗೋ ಸಾಧ್ಯತೆ ಪ್ರತಿಯೊಬ್ಬರಲ್ಲೂ ಇದೆ. ಯಾಕಂದ್ರೆ ಕಾಂಬಿನೇಷನ್ಸ್ ಅಲ್ಲಿ ಈಗ ಬರುವಂತ ಸುಮಾರು ಜನಕ್ಕೆ ಏಳನೇ ಮನೆ ಐದನೇ ಮನೆನೇ ರೆಟ್ರೋಗ್ರೇಡ್ ಇರುತ್ತೆ. ಒಂದು ಮದುವೆನೇ ಲೇಟು, ಮದುವೆನೇ ಮೂವತ್ತೈದು ವರ್ಷ ಆದ್ರೂ ಆಗಲ್ಲ. ಅದ್ರ ಜೊತೆಗೆ ಕಾಂಬಿನೇಷನ್ಸ್ ಅಲ್ಲಿ ಇದು ಲೇಟ್ ಆದ್ರೆ ತುಂಬಾನೇ ನಲ್ವತ್ತು ವರ್ಷಕ್ಕೆ ಒಂದು ಮಗು ಆಗುತ್ತೆ. ಈ ರೀತಿ ಈಗ ನಡೀತಿರುವಂಥದ್ದು. ಸೊ ಇಲ್ಲಿ ಡಿಪ್ರೆಸ್ ಆಗುವಂಥದ್ದು ಏನಿಲ್ಲ, ನಿಮ್ಗೆ ದೇವ್ರು ಬೇರೆ ತರ ಕೊಟ್ಟಿರ್ತಾನೆ, ಒಳ್ಳೆ ಜಾಬ್ ಆಪರ್ಚುನಿಟಿ ಇರುತ್ತೆ, ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ. ಪ್ರತಿಯೊಬ್ರು ಎಲ್ಲಾನು ಸಿಕ್ಬಿಟ್ಟಿದೆ ನನ್ನ ಲೈಫಲ್ಲಿ ಅಂದ್ರೆ ತುಂಬಾ ರೇರ್. ಏನಾದ್ರೂ ಒಂದು ಸಮಸ್ಯೆ ನ್ಯೂನತೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರಲ್ಲೂ. ಒಂದು ಮದುವೆ ವಿಚಾರ ಇರ್ಬೋದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ಅಥವಾ ಒಂದು ಮನೆ ಕಟ್ಟೋದ್ರಲ್ಲಿ ಏನೋ ಒಂದು ಸಮಸ್ಯೆ, ಏನಾದ್ರೂ ಒಂದು ನ್ಯೂನತೆ ಇದ್ದೇ ಇರುತ್ತೆ. ಆ ನ್ಯೂನತೆನೆ ನಾವು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ನಾವು ಏ ಏನ್ ತಲೆ ಕೆಡಿಸ್ಕೋಬೇಕು ಅಂದ್ರೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡ್ತಾ ಇದೀವ ನಾವು. ನಮ್ಮ ಜಾತಕದ ಫಲ ಗ್ರಹಗಳ ಪ್ರಕಾರ ಯಾವುದು ತುಂಬಾ ಚೆನ್ನಾಗಿದೆ, ಯಾವುದು ನೆಗೆಟಿವ್ ಆಗಿದೆ, ಯಾವ ಗ್ರಹಕ್ಕೆ ದಾನ ಮಾಡಬೇಕು, ಇದನ್ನೇ ನಾವು ಜಾಸ್ತಿ ತಲೆ ಕೆಡಿಸ್ಕೋಬೇಕು ಹೊರತು ಜನಗಳ ಮಾತಿಗೆ ತಲೆ ಕೆಡಿಸ್ಕೋಬಾರ್ದು. ಯಾಕೆಂದ್ರೆ ಡಾಕ್ಟರ್ಸೇ ಕೈ ಬಿಟ್ಬಿಟ್ಟಿರ್ತಾರೆ, ನೋಡಿಯಪ್ಪ ಬಯೋಲಾಜಿಕಲಿ ನೀವು ಇಬ್ರು ಫಿಟ್ ಆಗಿದ್ದೀರಾ, ಇನ್ ಮಿಕ್ಕಿದ್ದು ಜೋರ್ ವಿಚಾರ ಅಂತ. ಎಲ್ಲಿ ಹೋಗ್ತೀರಾ, ಎಲ್ಲಿ ಹುಡ್ಕೊಂಡು ಹೋಗ್ತೀರಾ ನೀವು ನನಗೆ ಮಕ್ಕಳಾಗಿಲ್ಲ ಅಂತ ಎಷ್ಟೊಂದು ಜನ ನೀವು ಕುಕ್ಕೆ ಸುಬ್ರಹ್ಮಣ್ಯ ಕಾಳಹಸ್ತಿಗೆಲ್ಲ, ಯಾಕಂದ್ರೆ ಇಲ್ಲೊಂದು ಏನ್ ಪ್ರಾಬ್ಲಮ್ ಹೇಳ್ತಾರೆ ಅಂದ್ರೆ ಜ್ಯೋತಿಷ, ಎಲ್ಲ ಗ್ರಹಗಳು ಒಂದೇ ಮನೆ, ಈಗ ರಾಹು ಇಲ್ಲಿರುತ್ತೆ ಉದಾಹರಣೆಗೆ, ಕೇತು ಇಲ್ಲಿರುತ್ತೆ, ಎಲ್ಲಾ ಗ್ರಹಗಳು ಒಂದೇ ಜಾಗದಲ್ಲಿದ್ರೆ, ಮಕರ, ಕುಂಭ, ಮೀನ, ಮೇಷ ಮತ್ತೆ ವೃಶ್ಚಿಕದಲ್ಲಿದ್ರೆ ಅದು ಕಾಳಸರ್ಪ ದೋಷ ಆಗೋಗಿದೆ, ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಖಂಡಿತ ಹೋಗಿ ಬನ್ನಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಕಾಳಹಸ್ತಿಗೆ ಹೋಗಿ ಬನ್ನಿ. ಬಟ್ ಏನಪ್ಪಾ ಅಂದ್ರೆ ಯಾವುದೇ ದೇವಸ್ಥಾನಗಳು ಅಗ್ರಿಮೆಂಟ್ ಮಾಡಲ್ಲ ನಿಮ್ಗೆ, ಹಾಗೆ ಆಗುತ್ತೆ ಮಾಡೇ ಮಾಡುತ್ತೆ ಅಂತ. ಅಗ್ರಿಮೆಂಟ್ ಮಾಡೋದು ಏನಪ್ಪಾ ಅಂದ್ರೆ ನಿಮ್ಮ ದಶಾಭುಕ್ತಿಗಳು, ನಿಮ್ಮ ನೈನ್ ಪ್ಲಾನೆಟ್ಸ್, ಒಂಬತ್ತು ಗ್ರಹ ಇದೆಯಲ್ಲ, ಇವರು ಅಗ್ರಿಮೆಂಟ್ ಮಾಡ್ಕೊಡ್ತಾರೆ. ಯಾಕೆಂದ್ರೆ ನಿಮ್ಗೆ ಇವರು ಕರ್ಮಫಲ, ನಮ್ಮ ಹೋದ ಜನ್ಮದ ಕರ್ಮಫಲ ಈ ಜನ್ಮದಲ್ಲಿ ಕೊಡ್ತಾ ಇರ್ತಾರೆ. ರಾಹು ಈ ಜನ್ಮದ ಕರ್ಮಗಳು ನೋಡ್ಕೊಂಡ್ರೆ, ಕೇತು ನಿಮ್ಮ ಹೋದ ಜನ್ಮದ ಕರ್ಮಫಲನ ಈ ಜನ್ಮದಲ್ಲಿ ಆಗ್ತಾ ಇರುತ್ತೆ. ನಿಮ್ಮ ಕರ್ಮಾನುಸಾರ ಒಳ್ಳೆ ಮದುವೆ ಆಗುವಂಥದ್ದು, ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗುವಂಥದ್ದು, ಬೇಗ ಸಂತಾನ ಆಗುವಂಥದ್ದು, ಇವೆಲ್ಲ ನಿಮ್ಮ ಕರ್ಮಾನುಸಾರನೇ ನಡೀತಾ ಇರುತ್ತೆ. ನಿಮ್ಗೆ ಕನ್ಫರ್ಮೇಶನ್ಸ್ ಕೊಟ್ಟಿದೆ ದಶಾಭುಕ್ತಿಗಳಲ್ಲಿ ಇಂತಿಂಥ ಟೈಮಿಂಗ್ಸ್ ಅಲ್ಲಿ ಬಂದ್ರೆ ಹಿಂಗ್ ಆಗ್ಬಿಡುತ್ತೆ ಅಂತ. ಅಷ್ಟರಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲೋಗ್ ಬಂದ್ಬಿಡಿ, ಇಲ್ಲೋಗ್ ಬಿಡಿ, ಖಂಡಿತ ದೇವಸ್ಥಾನಗಳಿಗೆ ಇಡೀ ದೇಶನೇ ಸುತ್ತಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅತಿ ಹೆಚ್ಚು ಮಂತ್ರ ಪಠಣೆ ಮಾಡಿ. ನೀವು ಎಲ್ಲೆಲ್ಲಿ ದೇವಸ್ಥಾನಕ್ಕೆ ಹೋಗ್ತೀರಾ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಟ್ ಇಂಥ ದೇವಸ್ಥಾನಕ್ಕೆ ಹೋದೆ ನನ್ಗೆ ಆಗಿಲ್ಲ ಅನ್ನೋದು ಯಾವತ್ತು ನಿಮ್ಮ ಮನಸ್ಸಲ್ಲಿ ಬರಬಾರ್ದು. ಯಾಕಂದ್ರೆ ಕನ್ಫರ್ಮೇಶನ್ ಬೇರೆ. ನೀವು ದೇವಸ್ಥಾನಕ್ಕೆ ಹೋಗೋದು ಪಾಸಿಟಿವ್ ವೈಬ್ಸ್ ತಗೊಳಕ್ಕೆ, ಪಾಸಿಟಿವ್ ವೈಬ್ಸ್ ನಮ್ಮಲ್ಲಿ ಇರುವಂತ ಓರಾನ ಆಕ್ಟಿವೇಟ್ ಮಾಡ್ಕೊಳ್ಳೋಕೆ. ಪ್ರತಿಯೊಂದರಲ್ಲೂ ಬರೀ ಮಕ್ಳು ವಿಚಾರ ಅಂತಲ್ಲ, ನಿಮ್ಗೆ ಎಜುಕೇಶನ್ ಮತ್ತೆ ಯಾರು ಒಂದು ಕೆಟ್ಟ ದೃಷ್ಟಿ ಹಾಕುವಂಥದ್ದು, ಮತ್ತೆ ನಮ್ಗೆ ಕೆಟ್ಟದ್ ಮಾಡೋಕೆ ಕೆಲವೊಬ್ರು ಇರ್ತಾರೆ, ಅದರಿಂದ ಈಚೆ ಬರೋಕೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು. ಬರೀ ಇಂಥ ನಾನು ದೇವಸ್ಥಾನಕ್ಕೆ ಹೋದೆ ಆಗಿಲ್ಲ ಅಂದ್ರೆ ನೀನೇನ್ ಮಾಡಿದ್ಯಾ ಅಂತ ಕೇಳ್ತಾರೆ. ದೇವ್ರು ಕೇಳಿದ್ರೆ ನೀನು ನನ್ಗೇನ್ ಕೊಟ್ಟಿದ್ಯಾ ಅಂತ. ನೀವು ಅಷ್ಟು ದುಡ್ಡು ಕೊಡ್ತೀನಿ, ಇಷ್ಟು ದುಡ್ಡು ಕೊಡ್ತೀನಿ, ಉಂಡಿಗೆ ದುಡ್ಡು ಹಾಕ್ಬಿಡ್ತೀನಿ ಅನ್ನೋಕ್ಕಿನ್ನ ಅತಿ ಹೆಚ್ಚು ಮಂತ್ರ ಪಠಣೆ ನೀವು ಮನೆಯಲ್ಲೇ ಕೂತ್ಕೊಂಡು ಮಾಡಿದ್ದಾದ್ರೆ ನಿಮ್ಗೆ ಸಮಸ್ಯೆಗೆ ಪರಿಹಾರ ಇರುತ್ತೆ. ಒಂದೇದು, ನಮ್ಗೆ ನಿಧಾನ ಆಗ್ತಿದೆ ಮದುವೆ, ನಮ್ಗೆ ನಿಧಾನ ಆಗ್ತಿದೆ ಸಂತಾನ ಭಾಗ್ಯ ಅಂದ್ರೆ ನಿಮ್ಮ ದಶಾಭುಕ್ತಿಗಳಲ್ಲಿ ನಿಧಾನ ಇದೆಯಾ ಅನ್ನೋದು ಚೆಕ್ ಮಾಡ್ಕೋಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಅಲ್ಲಿಗೆ ನಮ್ಮ ಚಂದ್ರ ಸ್ವಲ್ಪ ಸಮಾಧಾನವಾಗಿರ್ತಾರೆ. ಯಾರಿಗೆ ಜಾತಕದಲ್ಲಿ ಚಂದ್ರ ನೆಗೆಟಿವ್ ಆಗಿರ್ತಾನೋ ಅವನಿಗೆ ಪ್ರತಿಯೊಂದು ಸಮಸ್ಯೆನೆ. ಈ ಈ ಒಂದು ಮಕ್ಕಳು ವಿಚಾರಕ್ಕೆ ಚಂದ್ರನು ತುಂಬಾ ಹೆಲ್ಪ್ ಮಾಡುತ್ತೆ. ಗಂಡ ಮತ್ತೆ ಹೆಂಡತಿ, ಎಂಟನೇ ಮನೇಲಿ ಏನಾದ್ರು ಚಂದ್ರ ಇದ್ದು ಹನ್ನೆರಡನೇ ಮನೆಯಲ್ಲೂ ಚಂದ್ರ ಇದ್ರೆ ಮಾನಸಿಕ ಹಿಂಸೆ, ತುಂಬಾ ಬೇಗ ಡಿಪ್ರೆಸ್ ಆಗ್ಬಿಡೋದು. ಮದುವೆ ಆಗಿ ಎರಡೇ ವರ್ಷಕ್ಕೆ ಮಕ್ಕಳಾಗಿ ಯಾರು ಹೇಳ್ಬಿಟ್ರೆ ಮನೇಲಿ ಜಗಳಾಗಿ ಡೈವರ್ಸ್ ಆಗ್ಬಿಡುತ್ತೆ. ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ಇದಕ್ಕೆ ಚಂದ್ರನು ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಅವರವರ ಲಗ್ನಾನುಸಾರ ಎಲ್ಲಿ ಚಂದ್ರ ಇದೆ ಅಂತ ನೋಡ್ಬೇಕಾಗತ್ತೆ. ಇನ್ನ ಈ ಸಂತಾನ ಯೋಗಕ್ಕೆ ನಾವು ಬರೋದಾದ್ರೆ ಕಾಂಬಿನೇಷನ್ಸ್ ಅಲ್ಲಿ ಆಗ್ಲೇ ಹೇಳ್ದಂಗೆ ವಕ್ರಿ ಇದೆಯಾ, ಐದನೇ ಮನೆ ವಕ್ರಿ ಇದೆಯಾ, ನಿಧಾನಕ್ಕೆ ಮಕ್ಕಳಾಗುವಂಥದ್ದು. ಏಳನೇ ಮನೆ ವಕ್ರಿ ಇದ್ರೆ, ರೆಟ್ರೋ ಇದ್ರೆ ನಿಧಾನಕ್ಕೆ ಮದುವೆ ಆಗುವಂಥದ್ದು. ಸರಿ, ಮಕ್ಕಳಾದ್ಮೇಲೆ ಗಂಡ್ ಮಕ್ಕಳಾಗುತ್ತೆ ಹೆಣ್ಮಕ್ಳಾಗುತ್ತೆ ಅನ್ನೋದು ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ಅದು ಹೋಗ್ತಾ ಹೋಗ್ತಾ ಲೇಟರ್ ಆಗಿ ಅವರ ಇಂಡಿವಿಜುವಲ್ ಆರೋಸ್ಕೋಪಲ್ಲೇ ಚೆಕ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಇಲ್ಲಿ ಯಾರಿಗೆ ಮದುವೆ ಆಗಿ ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷ ಮದುವೆ ಆದ್ರೂ ಸಂತಾನ ಆಗಿಲ್ಲ, ನಿಮ್ಮ ಆರೋಸ್ಕೋಪಲ್ಲಿ ನೀವು ಚೆಕ್ ಮಾಡ್ಬೇಕಾಗಿರೋದು ಐದನೇ ಮನೆ ಎಲ್ಲಿದೆ, ಯಾವ ಪ್ಲಾನೆಟ್ ಇದೆ, ಅದಕ್ಕೆ ಅತಿ ಹೆಚ್ಚು ಮಂತ್ರ ಪಠನೆ. ಒಂಬತ್ತನೇ ಮನೆ ಡಿಗ್ರಿ ವೈಸ್ ಚೆಕ್ ಮಾಡ್ಕೊಂಡು ಮಂತ್ರ ಪಠನೆ ಮಾಡಿ, ಉಂಗುರ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ಳಿ. ಒಂಬತ್ತು ಮತ್ತೆ ಹನ್ನೆರಡು ಇದನ್ನ ಬೇಸಿಕ್ ಇದನ್ನ ಮಾಡಿ ಇದನ್ನ ಮಾಡಿ ಒಂದು ವರ್ಷ ಎರಡು ವರ್ಷ ಮಾಡಿ ನೆಕ್ಸ್ಟ್ ಟ್ರೀಟ್ಮೆಂಟ್ಸ್ಗೆ ಹೋಗುವಂಥದ್ದು ಏನಿದೆ ಬಯೋಲಾಜಿಕಲ್ ಟ್ರೀಟ್ಮೆಂಟ್ಸ್ಗೆ ಹೋಗೋದು ಸೆಕೆಂಡ್ ಸ್ಟೆಪ್. ಯಾಕಂದ್ರೆ ಡಾಕ್ಟರ್ ಹೇಳಿರ್ತಾರೆ, ನಮ್ಮ ಕೈಲಿ ಏನು ಇಲ್ಲ, ಮಿಕ್ಕಿದ್ದು ಭಗವಂತಿಗೆ. ಆ ಭಗವಂತನೇ ನಿಮ್ಮ ಹಾರೋಸ್ಕೋಪಲ್ಲೇ ಇರುತ್ತೆ. ನೀವು ಇದನ್ನ ಮಾಡದೆ ಎಲ್ಲಾ ಕಡೆ ಹೋಗಿರ್ತೀರ, ಎಲ್ಲ ಅಸ್ಟ್ರಾಲಜರ್ ಹತ್ರ, ಎಲ್ಲ ಯೂಟ್ಯೂಬು ಎಲ್ಲರನ್ನ ಹತ್ರ ವಿಚಾರಿಸೋದು, ನಮ್ಗೆ ಆಗಿಲ್ಲ, ಏನ್ ಮಾಡೋದು ಆಗಿಲ್ಲ. ಇದನ್ನ ಬೇಸಿಕ್ ಆಗಿ ಇಷ್ಟು ತಿಳ್ಕೊಂಡು ಇದನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ, ಖಂಡಿತ ಆಗುತ್ತೆ. ಏನಂದ್ರೆ ಪೋಸ್ಟ್ಪೋನ್ ಆಗಿರೋದು ಪ್ರೀಪೋನ್ ಮಾಡ್ಕೊಳ್ಳೋ ಅವಕಾಶ ನಮ್ಮಲ್ಲಿದೆ. ಯಾಕಂದ್ರೆ ನಮ್ಮ ಸೆವೆಂಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟು ನಾವು ಕರ್ಮಾನುಸಾರನೂ ಹುಟ್ಟಿರ್ತೀವಿ. ಇಂಥ ಮನೇಲಿ ಹುಟ್ಟಬೇಕು, ಹಿಂಗೆ ಹುಟ್ಟಬೇಕು, ಬಡವ್ರ ಮನೇಲಿ ಹುಟ್ಟಬೇಕಾ, ಶ್ರೀಮಂತರ ಮನೇಲಿ ಹುಟ್ಟಬೇಕಾ ಅನ್ನೋದು ಫಿಕ್ಸ್ ಆಗೋಗಿರುತ್ತೆ. ಇನ್ನು ತರ್ಟಿ ಪರ್ಸೆಂಟ್ ಇದೆಯಲ್ಲ, ಇದು ಗಾಡ್ will, ಇದು ಇದು ದೇವ್ರು ನಮ್ಗೆ ಕೊಟ್ಟಿರ್ತಾನೆ. ಈ ಮೂವತ್ತು ಪರ್ಸೆಂಟ್ ಅಲ್ಲಿ ಇವ್ನು ಹೆಂಗ್ ಯುಟಿಲೈಸ್ ಮಾಡ್ತಾನೆ, ಮಂತ್ರ ಪಠನೆ ಮಾಡ್ತಾನ, ದಾನ ಧರ್ಮ ಮಾಡ್ತಾನ, ಹೆಂಗ್ ಇವ್ನು ಯುಟಿಲೈಸ್ ಅಂತ. ಈ ತರ್ಟಿ ಪರ್ಸೆಂಟ್ ನೀವು ಏನಾದ್ರೂ ಸಾಧನೆ ಮಾಡ್ಬಿಡೋದು. ಯಾಕಂದ್ರೆ ದೇವ್ರು ಕೊಟ್ಟಿರೋದು ತರ್ಟಿ ಪರ್ಸೆಂಟ್. ನಿಮ್ಗೆ ಸೆವೆಂಟಿ ಪರ್ಸೆಂಟ್ ನೆಗೆಟಿವ್ ಇದ್ರೂನು ಹೋದ್ ಜನ್ಮ ನನ್ಗೆ ಗೊತ್ತಿಲ್ಲ ಸರ್, ಕರ್ಮ ಮಾಡಿದ್ನೇನೋ ಏನೋ ಅಂತ ನೀವು ಅನ್ಕೊಳ್ತೀರಲ್ವ, ಈ ಜನ್ಮದಲ್ಲಿ ಜಸ್ಟ್ ತರ್ಟಿ ಪರ್ಸೆಂಟ್ ಇದೆಯಲ್ಲ, ಇಷ್ಟರಲ್ಲೇ ಸಾಕು. ನೀವು ಬೆಳಗ್ಗೆ ನೂರ ಎಂಟು ಮಂತ್ರ, ಸಂಜೆ ನೂರ ಎಂಟು ಸಲ ಮಂತ್ರ ಹೇಳುವಂಥದ್ದು, ನಮ್ಗೆ ಇಷ್ಟವಾದ ದೇವರಿಗೆ ಮಂತ್ರ ಪಠನೆ ಮಾಡೋದಾದ್ರೆ ನೀವು ಏನೇ ನೆಗೆಟಿವ್ ಇದ್ರೂ ಓವರ್ಕಮ್ ಆಗಿಬಿಡುತ್ತೆ. ಮತ್ತೆ ನವಗ್ರಹಗಳಲ್ಲಿ ಯಾವ್ದು ನೆಗೆಟಿವ್ ಆಗಿದೆ ಅದಕ್ಕೆ ಮಾತ್ರ ದಾನ ಮಾಡುವಂಥದ್ದು, ಪಾಸಿಟಿವ್ ಆಗಿರೋದಕ್ಕೆ ಅತಿ ಹೆಚ್ಚು ಮಂತ್ರ ಪಠನೆ ಮಾಡುವಂಥದ್ದು. ಯಾಕಂದ್ರೆ ಇದು ನಮ್ಮ ದೇಶದಲ್ಲಿ ಮಾತ್ರ ಈ ರೀತಿ ಹಿಂಸೆ ಆಗುವಂಥದ್ದು, ಬೇರೆ ದೇಶದಲ್ಲಿ ಎಲ್ಲುವೇ ಮಕ್ಳು ವಿಚಾರಕ್ಕೆ ಇಷ್ಟೊಂದು ಸಮಸ್ಯೆ ಇಲ್ಲ, ಮದುವೆ ವಿಚಾರಕ್ಕೇನು ಸಮಸ್ಯೆ ಇಲ್ಲ. ನಮ್ಮಲ್ಲಿ ಮಕ್ಕಳಾಗ್ಬೇಕು ಮತ್ತೆ ಮದುವೆ ಆಗ್ಬೇಕು ಅಂದ್ರೆ ಎಷ್ಟೊಂದು ದೇವಸ್ಥಾನಕ್ಕೆ ಸುತ್ತಿ ಎಷ್ಟೊಂದು ಇದು ಮಾಡಿ ಅಂತ ಹೇಳ್ತಾರೆ. ನೀವು ಆ ದುಡ್ಡನ್ನ ಸಾಲ ಮಾಡಿ ಮಾಡಿನೇ ಅರ್ಧ ದುಡ್ಡು ಕಳ್ಕೊಬಿಟ್ಟಿರ್ತೀರ. ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಎಲ್ಲಾ ದೇವಸ್ಥಾನಕ್ಕೆ ಹೋದೆ, ಮತ್ತೆ ಬೈಕೊಳ್ಳೋದು ಬೇರೆ ಕೆಲವೊಂದು, ಅಲ್ಲೋದೆ ದೇವಸ್ಥಾನಕ್ಕಾಗಿಲ್ಲ, ಈ ದೇವಸ್ಥಾನಕ್ಕೆ ಹೋದೆ ಏನು ನನಗೆ ಪ್ರಯೋಜನ ಆಗಿಲ್ಲ ಅಂತ. ಇದೆಲ್ಲ ನಮ್ಮ ಕರ್ಮ ಇನ್ನೂ ಜಾಸ್ತಿ ಮಾಡುತ್ತೆ, ಕಡಿಮೆ ಅಂತೂ ಮಾಡಲ್ಲ. ನಿಮ್ಮ ಹಾರೋಸ್ಕೋಪಲ್ಲೇ, ನಿಮ್ಮ ಒಂದು ವೈಯಕ್ತಿಕ ಒಂದು ಜಾತಕದಲ್ಲಿ ಕಾಂಬಿನೇಷನ್ಸ್ ಪ್ರಕಾರ ನೀವು ಮಂತ್ರ ಪಠನೆ ಮಾಡಿದ್ದೆ ಆದ್ರೆ ನಿಮಗೆ ಲಾಭ ಅಂತೂ ಖಂಡಿತ ಇದೆ. ಬಟ್ ಡಿಲೇ ಇದೆಯಾ ಜಾತಕದಲ್ಲಿ ಫಸ್ಟು ನೀವು ನೋಡ್ಕೋಬೇಕಾಗಿರೋದು ಇದೆಯಾ ಅಂತ. ಎಸ್ ಇದೆ ಅಂದ್ರೆ ಯಾವಾಗ ಅದು ಲೇಟಾ ಬೇಗ ಆಗುತ್ತಾ ಅಂತ. ಲೇಟ್ ಆಗಾದ್ರೆ ಏನು ಮಾಡಬೇಕು, ಬೇಗ ಬೇಗ ಆದ್ರೆ ಏನು ಪ್ರಾಬ್ಲಮ್ ಇಲ್ಲ, ಲೇಟ್ ಆಗಾದ್ರೆ ನಾವು ಯಾವ ರೀತಿ ಕ್ರಮ ವಹಿಸ್ಬೇಕು ಅನ್ನೋದು ತಿಳ್ಕೊಬೇಕಾಗುತ್ತೆ. ಇಷ್ಟು ವಿಚಾರ ಸಂತಾನ ಯೋಗದ್ದು. ಯಾರು ಇಮ್ಮಿಡಿಯೇಟ್ ಒಂದು ವರ್ಷಕ್ಕೆ ನಾವು ಬಯೋಲಾಜಿಕಲಿ I V F ಮಾಡಿಸ್ಬೇಕು, ಅದಕ್ಕೆ ಎಷ್ಟೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ. ಮನೇಲೇ ಕೂತ್ಕೊಂಡು ಮಂತ್ರ ಪಠನೆ ಮಾಡಿ ಖಂಡಿತ ನ್ಯಾಚುರಲ್ ಆಗಿ ದೇವ್ರ ಭಗವಂತ ಕೊಟ್ಟೆ ಕೊಟ್ಟಿರ್ತಾನೆ. ಮಕ್ಕಳ ಭಾಗ್ಯ, ಸಂತಾನ ಭಾಗ್ಯ ಅನ್ನೋದು ನಿಮ್ಮ ನಿಮ್ಮ ಕೈಯಲ್ಲೇ ಇರುತ್ತೆ. ನೀವು ಮಾಡುವಂಥ ಮಂತ್ರ ಪಠನೆ, ನೀವು ಆರಾಧನೆ ಮಾಡುವಂಥ ದೇವರು ಖಂಡಿತ ಕೊಡ್ತಾನೆ. ನೀವು ಯಾವುದೇ ರೀತಿ ಯೋಚನೆ ಮಾಡುವಂಥದ್ದಿಲ್ಲ, ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ, ಡಿಸಪಾಯಿಂಟ್ಮೆಂಟ್ ಆಗೋ ಅವಶ್ಯಕತೆ ಇಲ್ಲ. ಐದು ವರ್ಷ ಆದ್ರೂ ಸಮಸ್ಯೆ ಇಲ್ಲ, ಹತ್ತು ವರ್ಷ ಆದ್ರೂ ಖಂಡಿತ ಮಕ್ಕಳ ಭಾಗ್ಯ ಜಾತಕದಲ್ಲಿರುತ್ತೆ. ನ್ಯಾಚುರಲ್ ಆಗಿ ಟ್ರೈ ಮಾಡಿ, ಯಾವುದೇ ರೀತಿಯ ಯೋಚನೆ ಮತ್ತು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ಸಂತಾನ ಯೋಗದ ವಿಚಾರ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಪ್ರತಿಯೊಂದು ನಾನು ಹಾಕುವಂಥ ಇನ್ಫಾರ್ಮೇಷನ್ ಇಮಿಡಿಯೇಟ್ ನಿಮಗೆ ರೀಚ್ ಆಗುತ್ತೆ. ಯಾವುದೇ ರೀತಿಯ ದೋಷ ಕಾಟ ನಾನು ಈ ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ಎಷ್ಟು ಬೇಕು ಸಬ್ಜೆಕ್ಟ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಹೋಗ್ತೀನಿ, ನಿಮಗೂ ಅದು ಹೆಲ್ಪ್ ಆಗುತ್ತೆ. Thank you.